ನಮಸ್ಕಾರ ಸ್ನೇಹಿತರ, ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಬಿಹಾರದಲ್ಲಿ ಮೂರು ಸಾವಿರಕ್ಕೆ ಏರಿಕೆ ಆಗಿದೆ ಅಂತೆ. ಸೊ ಹಾಗಾದ್ರೆ ಈ ಮೂರು ಸಾವಿರಕ್ಕೆ ಏರಿಕೆ ಆಗಿರ್ತಕ್ಕಂತಹ ದುಡ್ಡು ಯಾವಾಗಿನಿಂದ ಬಿಹಾರದಲ್ಲಿ ಹೆಚ್ಚಳ ಆಗ್ತಾ ಇದೆ? ಬರೀ ಬಿಹಾರ ರಾಜ್ಯದಲ್ಲಿ ಅಷ್ಟೇ ಯಾಕೆ, ನಮ್ಮ ರಾಜ್ಯದಲ್ಲಿ ಕೂಡ ಏರಿಕೆ ಆಗಬಹುದಲ್ವಾ? ಕೇಂದ್ರ ಸರ್ಕಾರ ಅಲ್ಲಷ್ಟಾಕೆ ಏರಿಕೆ ಮಾಡಿದೆ, ನಮ್ಮ ರಾಜ್ಯದಲ್ಲಿ ಯಾಕೆ ಏರಿಕೆ ಮಾಡಿಲ್ಲ? ಅಥವಾ ಮಾಡಿದೆಯಾ? ಮಾಡಿದ್ದೆ ಆದ್ರೆ ಅದಕ್ಕೆ ನಾವು ಪಡ್ಕೊಳ್ಬೇಕಂದ್ರೆ ಮತ್ತೇನಾದ್ರೂ ಮಾಡಬೇಕಾ? ಅಥವಾ ಪಿಎಂ ಕಿಸಾನ್ ಯೋಜನೆಯ ಹತ್ತೊಂಬತ್ತು ಇಪ್ಪತ್ತನೇ ಕಂತಿನಲ್ಲಿ ಜಮಾ ಆಗಿರ್ಲಿಲ್ಲ ಅಂದ್ರೆ ಮುಂದೆ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಆ ಕಂತುಗಳು ಮುಂದಿನ ಕಂತುಗಳಾದ್ರೂ ಬರ್ಬೇಕಪ್ಪ ಅಂದ್ರೆ ಏನು ಮಾಡ್ಬೇಕು? ಯಾವ ಪ್ರಾಬ್ಲಮ್ ದಿಂದ ನಿಮ್ಮ ಖಾತೆಗಳಿಗೆ ದುಡ್ಡು ಬರ್ಲಿಲ್ಲ? ಸೊ ಈ ಎಲ್ಲ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಇಪ್ಪತ್ತೊಂದನೇ ಕಂತಿನ ಹಣ ಯಾವ ದಿನಾಂಕದಂದು ರಿಲೀಸ್ ಆಗ್ತಾ ಇದೆ, ಸೊ ಆ ಒಂದು ವಿಷಯದ ಕುರಿತಾಗಿ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸಿಕೊಡ್ತೇನೆ. ಸೊ ತೀರಾ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ, ನೀವು ಈ ಒಂದು ವಿಡಿಯೋವನ್ನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಈ ಪಿ ಎಂ ಕಿಸಾನ್ ಇಪ್ಪತ್ತೊಂದನೇ ಕಂತಿನ ಹಣ ಏನಿದೆಯಲ್ಲ, ಸೊ ಇದೇ ನವೆಂಬರ್ ಹತ್ತೊಂಬತ್ತು ಅಂದ್ರೆ ಇನ್ನು ಎರಡು ದಿನಗಳಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಮೊದಲೇ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸೊ ಬಹಳಷ್ಟು ಜನ ಇದ್ರ ಬಗ್ಗೆ ಕೇಳ್ತಾನೆ ಇದ್ರಿ. ಸೊ ಹಾಗಾಗಿ ನಿಮಗೆ ಮೊದಲೇ ಡೇಟ್ ಹೇಳ್ಬಿಡ್ತಾ ಇದ್ದೀನಿ. ಈ ನವೆಂಬರ್ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು, ಇನ್ನು ನಾಳೆ ಇಲ್ಲದೆ ನಾಡದು. ಯಾಕಂದ್ರೆ ಬಿಹಾರದಲ್ಲಿ ಚುನಾವಣೆ ನಡೆದಿತ್ತು. ಸೊ ಆ ಒಂದು ಕಾರಣಕ್ಕಾಗಿ ಒಂದ್ ಸ್ವಲ್ಪ ಡಿಲೇ ಆಯ್ತು. ಡಿಲೇ ಆಗಿದೆ ಅಂತ ಹೇಳ್ಬಿಟ್ಟು ಡೇಟ್ ಅಂತೂ ಫಿಕ್ಸ್ ಮಾಡಿರ್ಲಿಲ್ಲ ಅವರು. ಈಗ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಅದಕ್ಕೆ ನಾವು ಡಿಲೇ ಅಂತೂ ಅನಬಾರ್ದು. ಯಾಕಂದ್ರೆ ನವೆಂಬರ್ ತಿಂಗಳಲ್ಲಿ ಜಮಾ ಮಾಡ್ತೀವಂತ ಒಂದು ಮಾಹಿತಿ ಕೊಟ್ಟಿದ್ರು, ಆದ್ರೆ ಡೇಟ್ ಫಿಕ್ಸ್ ಮಾಡಿಲ್ಲ. ಡೇಟ್ ಫಿಕ್ಸ್ ಆದ ಮೇಲೆ ಹೇಳ್ತೇನೆ ಅಂತ ನಾನು ಹೇಳಿದ್ದೆ, ಈಗ ಹೇಳ್ತಾ ಇದ್ದೀನಿ. ಈಗ ನವೆಂಬರ್ ಹತ್ತೊಂಬತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ. ನಾಳೆ ಇಲ್ಲದೆ ನಾಡದು ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂತದ್ದು. ಸೊ ಯಾರ್ಯಾರು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ನಮ್ಮ ರಾಜ್ಯದಲ್ಲಿ ಫಲಾನುಭವಿಗಳಾಗಿದ್ರಿ, ಸೊ ನಿಮ್ಮ ಖಾತೆಗಳಿಗೆ ಮೂರು ಸಾವಿರ ಬರತ್ತಾ ಅನ್ನುವಂತಹ ಕ್ವಶನ್ ಮಾರ್ಕು ಕೂಡ ಈಗ ಉಂಟಾಗಿರಬಹುದು. ಸ್ನೇಹಿತರೆ, ಮೂರು ಸಾವಿರ ಇಲ್ಲ, ಎರಡು ಸಾವಿರ ಮಾತ್ರ ಬರುತ್ತೆ. ಹಾಗಾದ್ರೆ ಬಿಹಾರದಲ್ಲಿ ಮೂರು ಸಾವಿರ ಬರೋದು ನಿಜಾನ? ಖಂಡಿತವಾಗ್ಲೂ ನಿಜ. ಬಿಹಾರ ರಾಜ್ಯದಲ್ಲಿ ಮೂರು ಸಾವಿರ ಬರುತ್ತೆ. ಉಳಿದ ಎಲ್ಲ ರಾಜ್ಯಗಳಲ್ಲಿ ಕೂಡ ಎರಡು ಸಾವಿರ ಮಾತ್ರ ಜಮಾ ಆಗತ್ತೆ. ಸುಮಾರು ಹತ್ತು ಕೋಟಿ ಐವತ್ತು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿದ್ರಿ. ಸೊ ನಿಮಗೋಸ್ಕರ ಸುಮಾರು ಇಪ್ಪತ್ತು ಸಾವಿರ ಕೋಟಿ ಹಣವನ್ನ ಕೇಂದ್ರ ಸರ್ಕಾರ ರಿಲೀಸ್ ಮಾಡುತ್ತೆ. ಇನ್ನು ಬಿಹಾರ ರಾಜ್ಯದಲ್ಲಿ ಅಷ್ಟೇ ಯಾಕೆ ಮೂರು ಸಾವಿರ ಅಂತ ಹೇಳೋದಾದ್ರೆ, ಅಲ್ಲಿ ಮೊನ್ನೆ ತಾನೇ ಎಲೆಕ್ಷನ್ ನಡೆದಿತ್ತು. ಸೊ ಅಲ್ಲಿ ಕೂಡ ರಿಸಲ್ಟ್ ಕೂಡ ಬಂದಿದೆ, ನಿಮಗೆ ಗೊತ್ತಿದೆ. ಎನ್ ಡಿ ಎ ಸರ್ಕಾರ ಈಗ ಮತ್ತೆ ಬಿಜೆಪಿ ಸರ್ಕಾರ ಅಲ್ಲಿ ಆಡಳಿತವನ್ನ ನಡೆಸ್ತಾ ಇದೆ ಅಂತೂ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಈಗಾಗಲೇ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಕೇಂದ್ರ ಸರ್ಕಾರ ಏನ್ ಕೊಡ್ತಾ ಇದೆ, ಈಗ ನಮ್ಮಲ್ಲಿ ಯಾವ ರೀತಿಯಾಗಿ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ರು, ಅಲ್ಲಿ ಕೂಡ ಒಂದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ದಾರೆ. ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಅದರ ಜೊತೆಗೇನೆ ಇನ್ನೂ ಒಂದು ಸಾವಿರವನ್ನ ನಾವು ಸೇರಿಸ್ತೇವೆ.
ನಮ್ಮಲ್ಲಿರ್ತಕ್ಕಂತಹ ರೈತರು, ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ರೈತರು ಬೆಳವಣಿಗೆ ಆಗಬೇಕು, ಅವ್ರಿಗೆಲ್ಲೋ ಒಂದ್ ಕಡೆ ಹೆಲ್ಪ್ ಆಗ್ಬೇಕಂತ ಹೇಳ್ಬಿಟ್ಟು ನಾವು ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಕೊಡ್ತಾ ಇದೀವಿ ಅಂತ ಮೋದಿ ಸರ್ಕಾರ ಹೇಳುತ್ತೆ. ಸ್ವತಃ ಮೋದಿ ಅವರೇ ಘೋಷಣೆ ಮಾಡಿದ್ದಾರೆ, ನಮ್ಮ ಈಗ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಎರಡು ಸಾವಿರ ನೀವು ಪಡಿತಾ ಇದ್ರಿ, ಅದರ ಜೊತೆಗೇನೆ ಬಿಹಾರ ರಾಜ್ಯದ ಎಲ್ಲ ರೈತರಿಗೆ ಬಿಹಾರದ ಸರ್ಕಾರ ಏನಾದ್ರೂ ಎನ್ ಡಿ ಎ ಸರ್ಕಾರ ಆಡಳಿತಕ್ಕೆ ಬಂದಿದ್ದೆ ಆದ್ರೆ ನಿಮಗೆ ಇನ್ನು ಒಂದು ಸಾವಿರ ಸೇರಿಸಿ ಟೋಟಲ್ ಮೂರು ಸಾವಿರ ನಾಲ್ಕು ತಿಂಗಳಿಗೊಮ್ಮೆ ವಾರ್ಷಿಕವಾಗಿ ನಾಲ್ಕು ಮೂರು ಕಂತುಗಳು ಟೋಟಲ್ ಒಂಬತ್ತು ಸಾವಿರದಂತೆ ನಿಮ್ಮ ಖಾತೆಗಳಿಗೆ ಪ್ರತಿಯೊಬ್ಬ ರೈತರಿಗೆ ದುಡ್ಡು ಜಮಾ ಆಗತ್ತೆ. ಸ್ನೇಹಿತರ, ಇಲ್ಲೊಂದು ಗ್ಯಾರಂಟಿ ಘೋಷಣೆ ಮಾಡಿದ್ರು, ಅಂದ್ರೆ ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಸೇರಿಸಿ ಕೊಡ್ತೇವೆ ಅಂತ ಹೇಳಿದ್ರು. ನಮ್ಮ ರಾಜ್ಯ ಸರ್ಕಾರ ಕೂಡ ಕೊಡಬಹುದು, ಆದ್ರೆ ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಗ್ಯಾರಂಟಿ ಸ್ಕೀಮ್ಸ್ ಗಳಿದಾವೆ. ಸರ್ಕಾರ ಈಗಾಗಲೇ ಇದರೇ ಇದರಲ್ಲಿನೇ ಆರ್ಥಿಕ ಹೊರೆಯನ್ನ ಹೊತ್ಕೊಂಡಿದೆ, ಸಾಕಷ್ಟು ಸಾಲಗಳನ್ನ ಮಾಡ್ಕೊಂಡಿದೆ. ಇನ್ನೇನ್ ಕೆಲವೊಂದಿಷ್ಟು ದಿನಗಳಲ್ಲಿ ಹೆಚ್ಚಾಗಿ ಸಾಲ ಸೂಲಗಳನ್ನ ಮಾಡ್ಕೊಂಡಿರ್ತಕ್ಕಂತಹ ರಾಜ್ಯ ಯಾವ್ದಾದ್ರು ಇದ್ರೆ ನಮ್ಮ ಕರ್ನಾಟಕ ರಾಜ್ಯ ಅಂತ ಹೇಳಲು ಆಗ್ತಾ ಇದೆ. ಈಗ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಸೊ ಇದು ಒಂದ್ ಕಡೆ ಆದ್ರೆ ಅಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ರು, ಆದ್ರೆ ಸರ್ಕಾರ ದಿಕ್ಕು ದಿವಾಳಿ ಆಗುವಂತಹ ಗ್ಯಾರಂಟಿ ಘೋಷಣೆ ಮಾಡ್ಲಿಲ್ಲ. ಕೇವಲ ಒಂದು ಸಾವಿರ ಕೊಡ್ತೇವೆ ನಾವು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಒಂದು ಸಾವಿರ ಸೇರ್ಪಡೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ರು. ಇದರಿಂದ ರೈತರಿಗೆ ಮತ್ತಷ್ಟು ಬೆನಿಫಿಟ್ ಸಿಗತ್ತೆ. ಮತ್ತೆ ಈ ಕಡೆ ನಾಲ್ಕು ತಿಂಗಳಿಗೆ ಒಂದು ಸಾವಿರ ರಿಲೀಸ್ ಮಾಡೋದ್ರಿಂದ ಕೆ ರಾಜ್ಯ ಸರ್ಕಾರಕ್ಕೂ ಕೂಡ ಅಷ್ಟೊಂದು ಹೊರೆ ಬೀಳೋದಿಲ್ಲ. ಕೇಂದ್ರ ಸರ್ಕಾರ ಎಷ್ಟು ಕೊಡುತ್ತೋ ಅಷ್ಟೇ ಕೊಡುವಂತದ್ದು, ಅದಕ್ಕೂ ಕೂಡ ಅಷ್ಟೊಂದು ಹೊರೆ ಬೀಳೋದಿಲ್ಲ. ಅದು ನಾಲ್ಕು ತಿಂಗಳಿಗೊಮ್ಮೆ ಎರಡು ಸಾವಿರ ಕೊಡುತ್ತೆ, ಇಪ್ಪತ್ತು ಸಾವಿರ ಕೋಟಿಯನ್ನ ವಾರ್ಷಿಕವಾಗಿ ಅರವತ್ತು ಸಾವಿರ ಕೋಟಿಯಷ್ಟು ರೈತರಿಗೆ ವೆಚ್ಚ ಮಾಡುತ್ತೆ ಅದು ಪಿ ಎಂ ಕಿಸಾನ್ ಯೋಜನೆಯಲ್ಲಿ. ಇನ್ನು ಬರ ಪರಿಹಾರ, ಫಸಲ್ ಬಿಮಾ ಯೋಜನೆ, ಬೆಳೆ ಹಾನಿ ಪರಿಹಾರ, ಅದೇ ರೀತಿಯಾಗಿ ಇನ್ನು ರೈತರಿಗೆ ಇನ್ಸೂರೆನ್ಸ್ ಮುಖಾಂತರ ಸಾಲಗಳನ್ನು ಕೊಡ್ತಿರುತ್ತೆ, ಅದೆಲ್ಲವೂ ಕೂಡ ಬೇರೆ. ಹಾಗಾಗಿ ರೈತರಿಗೋಸ್ಕರ ಕೇಂದ್ರ ಸರ್ಕಾರ ಬಹಳಷ್ಟು ಮಹತ್ವದ ಈ ಒಂದು ಯೋಜನೆಗಳನ್ನ ಮುಂದೆ ತಂದುವಂತಹ ಒಂದು ಮಾಹಿತಿಯನ್ನ ಕೊಡ್ತಾ ಇದೆ ನಿಮ್ಗೆ ಸ್ನೇಹಿತರೆ. ಅದರಲ್ಲಿ ಈಗ ರಾಜ್ಯ ಸರ್ಕಾರ ಒಮ್ಮೆ ದಿಢೀರನೆ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಎಲ್ಲವನ್ನೂ ಕೂಡ ನಡ್ಸ್ಕೊಂಡು ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಈಗ. ಯಾಕಂದ್ರೆ ಆರ್ಥಿಕ ಹೊರೆ ಬಿದ್ದು ಬಿಡುತ್ತೆ. ಒಂದ್ ಯಾವ್ದಾದ್ರು ಸ್ಕೀಮ್, ಒಳ್ಳೆಯ ಸ್ಕೀಮ್ ಅನ್ನ ಇಟ್ಕೊಂಡು ಉಳಿದದ್ದನ್ನ ನಿಲ್ಲಿಸಿದ್ರು ನಡೆಯುತ್ತೆ. ಈ ರೀತಿ ಜನರ ಅಭಿಪ್ರಾಯ ಬರ್ತಾ ಇದೆ. ಈಗ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಒಂದು ಬಹಳಷ್ಟು ಬೆನಿಫಿಟ್ ಸಿಗ್ತಾ ಇದೆ, ಅದನ್ನ ಕೊಟ್ಟು ಉಳಿದಂತಹ ಯೋಜನೆಗಳನ್ನ ನಿಲ್ಲಿಸಿದ್ರು ನಡೆಯುತ್ತೆ. ಅದರಲ್ಲಿ ಈಗ ಯುವ ನಿಧಿ ಅಂತೂ ಪ್ರಾರಂಭವಾಗಿಲ್ಲ ಅಂತ ಅನ್ಕೊಂಡ್ಬಿಡಿ, ಯಾವ ವಿದ್ಯಾರ್ಥಿಗಳಿಗೂ ಕೂಡ ದುಡ್ಡು ಹೋಗಿಲ್ಲ. ಅದರಲ್ಲಿ ದುಡ್ಡು ಹಾಕ್ತಾ ಹೋದ್ರೆ ಮುಗ್ದೇ ಹೋಯ್ತು. ಸೊ ಮತ್ತಷ್ಟು ಸರ್ಕಾರ ಸಾಲವನ್ನ ಮಾಡುತ್ತೆ. ಹಾಗಾಗಿ ಈಗ ಇನ್ನು ಶಕ್ತಿ ಯೋಜನೆಯಲ್ಲಿ ಅಂತೂ ನಿಮ್ಗೆ ಗೊತ್ತಿದೆ, ಅದರಲ್ಲಿ ಹೆಚ್ಚಾಗಿ ಉಪಯೋಗಕ್ಕಿಂತ ಉಪಯೋಗವಿಲ್ಲದ ಅಂದ್ರೆ ಅನಾನುಕೂಲನೆ ಹೆಚ್ಚಾಗಿರ್ತಕ್ಕಂಥದ್ದು. ಈಗ ಮಹಿಳೆಯರಿಗೆ, ಅದರಲ್ಲಿ ಯಂಗ್ ಮಹಿಳೆಯರಿಗೆ ಮಾತ್ರ ಹೆಲ್ಪ್ ಆಗತ್ತೆ, ಕುಂತ್ಕೊಂಡು ಹೋಗ್ಲಿಕ್ಕೆ ನಿಂತ್ಕೊಂಡು ಹೋಗ್ಲಿಕ್ಕೆ ನಡೆಯುತ್ತೆ, ಹೋಗ್ತಾರೆ. ಇನ್ನು ವಿದ್ಯಾರ್ಥಿನಿಯರಿಗೆ ಅಂದ್ರೆ ಅವರು ಕೂಡ ಹೆಣ್ಣು ಮಕ್ಕಳೇ, ಅವರಿಗೆ ಕೂಡ ಈಗ ಫ್ರೀ ಆಗಿ ಇರುತ್ತೆ. ಆದ್ರೆ ಸರಿಯಾದ ಟೈಮ್ಗೆ ಶಾಲೆ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಬಸ್ಸೇ ನಿಲ್ಲೋದಿಲ್ಲ, ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ. ಇದು ಒಂದು ಕಡೆ ಆದ್ರೆ, ಇನ್ನು ವಯಸ್ಸಾದ ವೃದ್ಧ ಮಹಿಳೆಯರಿಗೆ, ಅವರು ಕೂಡ ಮಹಿಳೆಯರು ತಾನೆ, ಅವ್ರಿಗೂ ಕುಂಡ್ರಲಿಕ್ಕೆ ಸ್ಥಳ ಸಿಗ್ತಾ ಇಲ್ಲ, ವಯಸ್ಸಾಗಿರುತ್ತೆ, ನಿಂತ್ಕೊಂಡೇ ಹೋಗುವಂತಹ ಪರಿಸ್ಥಿತಿ ಬರುತ್ತೆ. ಒಂದ ಫುಲ್ ರಶ್ ಆಗಿರುವಂತಹ ಕಾರಣಕ್ಕಾಗಿ ನಿಂತ್ಕೊಳ್ಳಿಕ್ ಸ್ಥಳ ಸಿಗೋದಿಲ್ಲ, ಅವ್ರಿಗೂ ಕೂಡ ತೊಂದರೆ. ಈ ಕಡೆ ಪುರುಷರಿಗಂತೂ ಬೆಲೆ ಏರಿಕೆ ಮಾಡಿಬಿಟ್ಟಿದ್ದಾರೆ, ಪುರುಷರಿಗಂತೂ ಸ್ಥಳನೇ ಸಿಗ್ತಾ ಇಲ್ಲ ಹೋಗ್ಲಿಕ್ಕೆ, ಅವ್ರಿಗೂ ಕೂಡ ಡ್ಯೂಟಿಗೆ ಸರಿಯಾದ ಟೈಮ್ಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಬಸ್ಗಳಲ್ಲಿ ಹೋಗುವವರಿಗೆ. ಸೊ ಹಾಗಾಗಿ ಬಸ್ಗಳು ಎಲ್ಲ ರಶ್ ಆಗಿರುವಂತದ್ದು ಫ್ರೀ ಆಗಿದೆ ಅಂತ ಬಳಿಕ. ಮತ್ತು ಇನ್ನು ರಿಕ್ಷಾ ಆಟೋ ಚಾಲಕರಿಗಂತೂ ಅವರ ಏನ ದಿನನಿತ್ಯದ ಏನು ವ್ಯಾಪಾರ ಆಗ್ತಾ ಇತ್ತಲ್ವಾ, ಅದೆಲ್ಲವೂ ಕೂಡ ನಿಂತು ಹೋಗ್ಬಿಟ್ಟಿದೆ. ಮೂವತ್ತು ಇಪ್ಪತ್ತು ಸಾವಿರ ದುಡಿತಕ್ಕಂಥವರು ಈಗ ಹತ್ತು ಸಾವಿರ ಕೂಡ ದುಡಿತಾ ಇಲ್ಲ ಅಂತ ರಿಕ್ಷಾ ಚಾಲಕರು ಮಾತಾಡ್ತಾ ಇದ್ರು. ಇದೆಲ್ಲ ಶಕ್ತಿ ಯೋಜನೆಯಲ್ಲಿ ನಡೀತಕ್ಕಂಥದ್ದು. ಬೇಕಾದ್ರೆ ನೀವೇ ಖುದ್ದಾಗಿ ವಿಚಾರ ಮಾಡಿ ನೋಡ್ಕೊಳ್ಬಹುದು. ಇದು ಒಂದು ಕಡೆ ಆದ್ರೆ, ಇದನ್ನ ಹೊರತುಪಡಿಸಿ ಇನ್ನು ಈ ನಮ್ಮ ಗೃಹಜ್ಯೋತಿ ಯೋಜನೆ, ಈ ಗೃಹಜ್ಯೋತಿ ಯೋಜನೆಯಲ್ಲಿ ಬಿಲ್ ಎಷ್ಟು ಬರುತ್ತಾ ಇತ್ತು ಮೊದಲು ಅಷ್ಟೇ ಈಗೂ ಕೂಡ ಬರ್ತಾ ಇದೆ. ಅದರಲ್ಲಿ ಏನ್ ಹೆಚ್ಚಾಗಿ ಡಿಫ್ರೆನ್ಸ್ ಕಾಣಿಸ್ತಾ ಇಲ್ಲ ನಮ್ಗೆ. ಸೊ ಕಾಣಿಸಿದ್ರು ಸಹಿತ ಜನರಿಗೆ ಗೊತ್ತಾಗೋದಿಲ್ಲ, ಹೆಚ್ಚು ಬಂದಿದೆ ಹಾ ಅಂತ ಕೊಟ್ಬಿಡೋದು, ಈ ರೀತಿ ಮಾಡ್ತಾರೆ, ಅದು ಗೊತ್ತಾಗೋದಿಲ್ಲ. ಹಾಗಾಗಿ ಇಲ್ಲಿ ಸಕ್ಸಸ್ಫುಲ್ ನಡೀತಾ ಇರ್ತಕ್ಕಂಥದ್ದು ಮಾತ್ರ ಗೃಹಲಕ್ಷ್ಮಿ ಯೋಜನೆ. ಅದರಲ್ಲಿ ಸರಿಯಾಗಿ ಕೂಡ ದುಡ್ಡು ಕೊಡ್ತಾ ಇಲ್ಲ, ದುಡ್ಡು ಕೊಟ್ರೆ ಅದರಲ್ಲಿ ಬೆನಿಫಿಟ್ ಸಿಗತ್ತೆ. ಅದರಲ್ಲಿ ಮಾತ್ರ ಅಂದ್ರೆ ಈಗ ಶಕ್ತಿ ಯೋಜನೆಯಿಂದ ಈಗ ಫ್ರೀ ಬಸ್ ಕೊಡೋದ್ರಿಂದ ಸರ್ಕಾರಕ್ಕೆ ಮತ್ತಷ್ಟೇ ಅನಾನು ನಷ್ಟ ಆಗತ್ತೆ. ಆ ಬಸ್ ಏನಾದ್ರೂ ಚಾರ್ಜ್ ಮಾಡಿ ನಡೆಸುತ್ತೆ ಆದ್ರೆ ಅದರಲ್ಲಿ ಹೆಚ್ಚಿನ ದುಡ್ಡನ್ನ ಸರ್ಕಾರ ಗಳಿಸುತ್ತೆ. ಅದನ್ನೇ ಫ್ರೀ ಮಾಡ್ಬಿಟ್ರೆ ಸರ್ಕಾರದ ಹೊರೆ ಬೀಳುತ್ತೆ. ಹಾಗಾಗಿ ಉಳಿದಂತಹ ಯೋಜನೆಗಳನ್ನು ನಿಲ್ಲಿಸಿದ್ರೆ ನಡೆಯುತ್ತೆ. ಗೃಹಲಕ್ಷ್ಮಿ ಅನ್ನ ಭಾಗ್ಯದಲ್ಲಿ ಈ ಎರಡು ಯೋಜನೆಗಳನ್ನ ಸರಿಯಾಗಿ ನಡ್ಸ್ಕೊಂಡು ಹೋದ್ರೆ ಸಾಕು ಅಂತ ಜನರ ಅಭಿಪ್ರಾಯ ಬರ್ತಾ ಇದೆ. ಯಾಕಂದ್ರೆ ಗೃಹಲಕ್ಷ್ಮಿನೂ ಯೂಸ್ ಆಗ್ತಾ ಇದೆ, ಅನ್ನ ಭಾಗ್ಯದಲ್ಲಿ ಕೂಡ ಅಕ್ಕಿ ಸಿಗ್ತಾ ಇದೆ, ಕಿಟ್ ಸಿಗ್ತಾ ಇದೆ, ಇದು ಒಂದ್ ಕಡೆ ಬೆನಿಫಿಟ್ ಸಿಗ್ತಾ ಇದೆ. ಹಾಗಾಗಿ ಈ ಯೋಜನೆಗಳನ್ನ ಸರಿಯಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಗೃಹಲಕ್ಷ್ಮಿಯಲ್ಲಿ ಗೊತ್ತಿದೆ ನಿಮ್ಗೆ, ಒಂದ್ ತಿಂಗಳದ ಹಾಕೋದು, ಎರಡು ತಿಂಗಳು ನಿಲ್ಸೋದು, ಅದ್ರ ಬಗ್ಗೆ ಹೆಚ್ಚಾಗಿ ಈಗ ಮಾತಾಡೋದು ಬೇಡ. ಇನ್ನು ಇಪ್ಪತ್ತೊಂದನೇ ಕಂತಿನ ಹಣ ಈಗ ಹತ್ತೊಂಬತ್ತನೇ ಕ ಒಂದು ತಾರೀಕು ಜಮಾ ಆಗ್ತಾ ಇದ್ದು, ಸೊ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಅತಿ ಅವಶ್ಯಕ ಆಗಿದೆ. ಬರೀ ನೀವು ನಮ್ದೆಲ್ಲ ಸರಿ ಇದೆಯಪ್ಪ ಅಂತ ಕುಂತ್ಕೊಂಡ್ರೆ ಆಗೋದಿಲ್ಲ, ಡಾಕ್ಯುಮೆಂಟ್ಸ್ ಗಳನ್ನ ಚೆಕ್ ಮಾಡ್ಕೊಳ್ಬೇಕು. ಅದರಲ್ಲಿ ಆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಮಾತ್ರ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ. ಸೊ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ಒಂದು ನಿಮ್ಮ ಪಹಣಿ, ಆಧಾರ್ ಕಾರ್ಡು, ಒಂದು ನಿಮ್ಮ ಮೊಬೈಲ್ ಸಂಖ್ಯೆ, ಅದೇ ರೀತಿಯಾಗಿ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಈ ಎರಡು ಒಂದು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗಿ ಲಿಂಕ್ ಮಾಡಿಸ್ಕೊಂಡ್ರೆ ಮಾತ್ರ ನಿಮ್ಗೆ ಪಿ ಎಂ ಕಿಸಾನ್ ಯೋಜನೆ ಅಷ್ಟೇ ಅಲ್ಲ, ಫಸಲ್ ಬಿಮಾ ಯೋಜನೆ, ನಮ್ಮ ರಾಜ್ಯದಲ್ಲಿ ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಇನ್ಸೂರೆನ್ಸ್ ಮಾಡಿಸಿ ಮಾಡಿಸದೆ ಇವರಿಗೆ ದುಡ್ಡು ಸಿಗ್ತಾ ಇದೆ. ಈ ರೀತಿ ಎಲ್ಲ ಯೋಜನೆಗಳನ್ನ ಪಡ್ಕೊಳ್ಬಹುದು ನೀವು. ಓಕೆನಾ? ಈ ವಿಷಯವನ್ನ ನಾನು ನಿಮ್ಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.